ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಜನ್ಮದ ಮತ್ತು ಮರಣದ ಸ್ಥಾನ ಎಂಬತಕ್ಕಂಥದ್ದೇನಿದೆ, ಅದು ಪೂರ್ವ ನಿರ್ಧಾರಿತವೇ? ಅಂದ್ರೆ ಪ್ರಶ್ನೆ ಏನು? ಜನ್ಮ ಮತ್ತು ಮರಣದ ಸ್ಥಾನ, ಸ್ಥಾನ ಅಂದ್ರೆ ಜಾಗ, ಆ ಒಂದು ಸ್ಥಾನ ಎಂಬತಕ್ಕಂಥದ್ದು ಪೂರ್ವ ನಿರ್ಧಾರಿತವೇ ಅಂದ್ರೆ ಮೊದಲೇ ನಿರ್ಧಾರ, ಮನುಷ್ಯ ಹುಟ್ಟುವ ಮುಂಚೆಯೇ ನಿರ್ಧಾರಿತವೇ ಎಂಬತಕ್ಕಂಥದ್ದು ಪ್ರಶ್ನೆ. ಹೀಗಿದ್ದಾಗ ಒಬ್ಬ ಮನುಷ್ಯನ ಹೌದು ಅನ್ನುವುದಾದರೆ ಒಬ್ಬ ಮನುಷ್ಯನ ಜನನ ಮತ್ತು ಮರಣ ಎಂಬತಕ್ಕಂಥದ್ದು ಪೂರ್ವ ನಿರ್ಧಾರಿತವಾಗಿದೆ ಅಂದಂತಹ ಪಕ್ಷದಲ್ಲಿ ಮನುಷ್ಯ ತೊಗಲು ಗೊಂಬೆ, ಅಂದ್ರೆ ಭಗವಂತನಾಡಿಸುವ ಒಂದು ತೊಗಲು ಗೊಂಬೆ ಎಂಬುದು ನಿಶ್ಚಿತ. ಈಗ ಈ ಪ್ರಶ್ನೆಗೆ ಉತ್ತರ ತಗೊಳ್ಳೋಣ. ಏನು? ಮನುಷ್ಯನ ಜನನ ಮತ್ತು ಮರಣ ಎಂಬತಕ್ಕಂಥದ್ದು ಪೂರ್ವ ನಿರ್ಧಾರಿತವೇ? ಹಾ, ಪೂರ್ವ ನಿರ್ಧಾರಿತವು. ಹೌದು. ಮನುಷ್ಯ ಹಾಗಾದರೆ ಭಗವಂತ ಆಡಿಸ್ತಕ್ಕಂತಹ ತೊಗಲು ಗೊಂಬೆ. ಹೌದು, ಏಕೆಂದ್ರೆ ಪರಬ್ರಹ್ಮನ ಅಂಶವಾಗಿರುವ ಕಾರಣ ತನ್ನ ಇಷ್ಟದಂತೆ ಸೂಕ್ಷ್ಮಾತಿ ಸೂಕ್ಷ್ಮ ರೂಪದಲ್ಲೂ ಕೂಡ ಜಗತ್ತಿನಲ್ಲಿ ವಿಸ್ತಾರವಿದ್ದು ಮನುಷ್ಯ ವರ್ಗದ ಜೀವನ ಹೇಗಿರುತ್ತೆ ಅಂತ ನೋಡ್ಲಿಕ್ಕೆ ಆತ್ಮದ ರೂಪದಲ್ಲಿ ಪಂಚತತ್ವದ ತನ್ನದೇ ಆದಂತಹ ಪಂಚತತ್ವದ ಶಕ್ತಿಯನ್ನ ಹೊಂದಿ ತನ್ನನ್ನು ನಿರ್ಮಾಣವನ್ನ ಮಾಡಿಕೊಂಡು ಕಾರ್ಯವನ್ನು ಮಾಡ್ತಾ ಇದೆ. ಅದಕ್ಕೆ ಶ್ರೀಮನ್ನಾರಾಯಣ ಶ್ರೀಕೃಷ್ಣನಾಗಿ ಭಗವದ್ಗೀತೆಯಲ್ಲಿ ಹೇಳ್ತಕ್ಕಂಥದ್ದು ನೋಡು, ಅಲ್ಲಿ ಕೊಲ್ಲುವವನು ಕೂಡ ನಾನೇ ಇದ್ದೇನೆ, ಅಲ್ಲಿ ಕೊಲ್ಲುತ್ತಿರುವವನು ಅಂದ್ರೆ ಕೊಲ್ಲಿಸಿಕೊಳ್ತಿರ್ತಕ್ಕಂಥವನು ನಾನೇ ಇದ್ದೇನೆ. ಪರಬ್ರಹ್ಮ ಪರಮಾತ್ಮ ಆತ್ಮದ ರೂಪದಲ್ಲಿ ಮನುಷ್ಯನ ರೂಪದಲ್ಲಿದ್ದು ಕಾರ್ಯವನ್ನು ಮಾಡ್ತಾ ಇದೆ. ಸುಖ ದುಃಖಗಳು ಕೂಡ ಭಗವಂತನದ್ದೇ, ಸುಖ ದುಃಖವನ್ನು ಕೂಡ ಭಗವಂತನೇ ಅನುಭವಿಸ್ತಾ ಇದ್ದಾನೆ. ಯಾರು ನನ್ನನ್ನು ನಾನು ಮನುಷ್ಯ ಅಂತಾನೆ, ಆ ಮನುಷ್ಯ ಅವನ ಬಗ್ಗೆ ತಿಳಿದುಕೊಂಡಿಲ್ಲ ಅಂತ ಅರ್ಥ. ತನ್ನ ಮೂಲ ಅಥವಾ ಅಸ್ತಿತ್ವದ ಸ್ಥಿತಿಯನ್ನ ತಿಳಿದುಕೊಂಡಿಲ್ಲ ಅಂತ ಅರ್ಥ. ಈಗ ಒಬ್ಬ ಮನುಷ್ಯ ತನ್ನ ಅಸ್ತಿತ್ವದ ಬಗ್ಗೆ ತಿಳ್ಕೊಂಡಿದ್ದಾನೆ ಅಂದ್ರೆ ಆತ್ಮ ಪರಮಾತ್ಮ ಶ್ರೀಕೃಷ್ಣ ಹೇಳಿರ್ತಕ್ಕಂಥದ್ದು ಸತ್ಯ, ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಮುಂದಿನ ಕಾಲಕ್ಕೂ ಸತ್ಯ. ಅಹಂ ಬ್ರಹ್ಮಾಸ್ಮಿ ಎಂಬತಕ್ಕಂಥದ್ದು ಕೂಡ ಸತ್ಯ ಎಂಬತಕ್ಕಂಥದ್ದನ್ನು ಮನುಷ್ಯ ಅರಿತುಕೊಳ್ತಾನೆ. ಹಾಗಾದ್ರೆ ಮನುಷ್ಯ ಹುಟ್ಟಿದ ಪೂರ್ವ ನಿರ್ಧಾರಿತವಾಗಿದ್ದಂತಹ ಪಕ್ಷದಲ್ಲಿ ಭಗವಂತನೇ ಆ ಮನುಷ್ಯನನ್ನ ತೊಗಲು ಗೊಂಬೆಯಂತೆ ಆಡಿಸ್ತಾನೆ ಅಂದಂತಹ ಪಕ್ಷದಲ್ಲಿ ಇಲ್ಲಿ ಸ್ವ ಇಚ್ಛೆ ಅಥವಾ ಫ್ರೀ will, ಮನುಷ್ಯನಿಗೆ ಸ್ವಾತಂತ್ರ್ಯ ಎಂಬತಕ್ಕಂಥದ್ದಿದೆಯೇ? ಹೌದು, ಭಗವಂತ ತನ್ನನ್ನು ತಾನು ಮುಕ್ತವನ್ನಾಗಿಸಿಕೊಂಡಿಟ್ಟಿದ್ದಾನೆ ಮನುಷ್ಯನ ರೂಪದಲ್ಲಿ.
ಭಗವಂತ ತನ್ನನ್ನು ತಾನು ಮುಕ್ತವಾಗಿಟ್ಟುಕೊಂಡಿದ್ದಾನೆ. ಅದರಿಂದಾಗಿ ಯಾರು ಒಳ್ಳೆಯವರು ಮಾಡ್ತಾರೆ ಅವರು ತನ್ನನ್ನ ಒಳ್ಳೆಯ ಸೃಷ್ಟಿಕರ್ತನಾಗಿ, ಒಳ್ಳೆಯವನನ್ನಾಗಿ ರಚನೆ ಮಾಡ್ಕೋತಾರೆ. ಯಾರು ಕೆಟ್ಟ ಕೆಲಸ ಮಾಡ್ತಾರೆ ಅವರು ತನ್ನನ್ನ ಕೆಟ್ಟದನ್ನಾಗಿ ರಚನೆ ಮಾಡ್ಕೋತಾರೆ. ಈ ಕೆಟ್ಟದನ್ನಾಗಿ ರಚನೆ ಮಾಡ್ಕೊಳ್ಳೋದಕ್ಕೂ ಕೂಡ ಉಳಿಬೇಕಲ್ವಾ, ಅದಕ್ಕೆ ತನ್ನ ದೇಹ ಪಾಲನೆಯನ್ನು ಮಾಡ್ಕೊಡ್ತಾರೆ. ಪಾಲನೆಗೆ, ಪೋಷಣೆಗೆ ತನ್ನದೇ ಆದಂತ ಸೃಷ್ಟಿ ನಿರ್ಮಾಣದಲ್ಲಿ ಇರ್ತಕ್ಕಂತಹ ಆಹಾರಗಳ ಸೃಜನೆ, ಉತ್ಪತ್ತಿ, ಸೃಜನೆ ಅಂದ್ರೆ ಅದರ ಬಳಕೆ, ಅಂದ್ರೆ ಸೇವನೆ ಮಾಡ್ತಕ್ಕಂಥದ್ದು ಹಲವು ಮಾರ್ಗದಲ್ಲಿ ನಿಮ್ಗೆ ಗೊತ್ತಿದೆ. ನಂತರದಲ್ಲಿ ಅದರಲ್ಲಿ ಬೇಕಾಗ್ತಕ್ಕಂಥ ಪೋಷಣೆ. ಆತ್ಮಕ್ಕೆ ಪಂಚತತ್ವಗಳು ಕೂಡ ಪರಮತತ್ವದ ಸೆಲ್ಗಳು. ಆ ಪರಮತತ್ವದ ಸೆಲ್ಗಳಿಗೆ ಭಗವಂತ ರಚನೆ ಮಾಡಿರ್ತಕ್ಕಂತಹ ಆಹಾರ ರೂಪದ ಸೆಲ್ಗಳ ಸೇವನೆ ಮಾಡಿದಾಗ, ಅದಕ್ಕೆ ತಾಯಿ ಹೇಳ್ತಾಳೆ, ಮದಾಲಸ ತಾಯಿ ಹೇಳ್ತಾಳೆ ಏನಂತ? ಶುದ್ಧೋಷಿ ಬುದ್ಧೋಸಿ ನೀರಂಜನೋಸಿ ಸಂಸಾರ ಮಾಯ ಪರಿವಾಜತೋಸಿ ಅಂತ. ಅದರಲ್ಲಿ ಇನ್ನೊಂದು ಅರ್ಥವನ್ನು ಹೇಳ್ತಾಳೆ ಏನಂತ? ದೇಹದ ಪೋಷಣೆಗೆ, ದೇಹದ ಪೋಷಣೆ ಅಂದ್ರೆ ಏನು? ಈ ಸೆಲ್ಗಳು ತನ್ನ ಸ್ಥಿತಿಯನ್ನು ಹೆಚ್ಚಿಸಿಕೊಳ್ಳಲು ಅಥವಾ ದೊಡ್ಡ ಗಾತ್ರದಲ್ಲಿ ಬೆಳೆಯಲು, ಈ ಸೆಲ್ಗಳು ದೊಡ್ಡ ಗಾತ್ರದಲ್ಲಿ ಬೆಳೆಯಲು ಮತ್ತೊಂದು ಸೆಲ್ಗಳ ಸೇವನೆಯನ್ನ ಮಾಡಿ. ಯಾರು? ಮದಾಲಸ ತಾಯಿ ಹೇಳ್ತಕ್ಕಂಥದ್ದು. ಬ್ರಹ್ಮಜ್ಞಾನಿ ಅವಳು, ಮದಾಲಸ ತಾಯಿ ಬ್ರಹ್ಮಜ್ಞಾನಿ. ಮಕ್ಕಳು ಹುಟ್ಟುವ ಮುಂಚೆ ಗರ್ಭದಲ್ಲೇ ಆ ಮಕ್ಕಳಿಗೆ ಜ್ಞಾನವನ್ನು ಕೊಡ್ತಾಳೆ. ಸಂಸಾರ ಮಾಯ, ಅದಕ್ಕೆ ನೀವು ಹೋಗಬೇಡಿ ಅಂತ ಜ್ಞಾನವನ್ನು ಕೊಡ್ತಾಳೆ. ಆ ಸಂದರ್ಭದಲ್ಲಿ ಹೇಳ್ತಾಳೆ, ಈಗ ಸಣ್ಣ ಆಗ್ತಕ್ಕಂಥದ್ದಾಗ್ಲಿ ದಪ್ಪ ಆಗ್ತಕ್ಕಂಥದ್ದಾಗ್ಲಿ ಯಾವುದೇ ಒಬ್ಬ ಮನುಷ್ಯ ಆಹಾರ ರೂಪದಲ್ಲಿ ಸೆಲ್ಗಳನ್ನ ಸೇವನೆ ಮಾಡ್ತಾನೆ. ಆಗ ಈ ಸೆಲ್ಗಳು ಆ ಸಣ್ಣ ಸಣ್ಣ ಸೆಲ್ಗಳನ್ನ ತಿಂದು ದೊಡ್ಡ ದೊಡ್ಡ ಸೆಲ್ಗಳಾಗಿ ದೇಹ ಗಾತ್ರವಾಗಿ ಬೆಳೆಯುತ್ತೆ. ಅಂದ್ರೆ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಅಂಶವನ್ನ ಪ್ರಕೃತಿಯೇ ಸೇವಿಸಿ ಪ್ರಕೃತಿ ದತ್ತವಾಗಿ ಬೆಳೀತಕ್ಕಂಥದ್ದು. ಈಗ ನಮಗೆ ಸರ್ಕಾರ ಇದೆ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ. ಪ್ರಜೆಗಳಿಲ್ಲದಂತಹ ಸರ್ಕಾರವಿಲ್ಲ, ಪ್ರಜೆಗಳಿಲ್ಲದಂತಹ ಲೋಕವಿಲ್ಲ, ಮನುಷ್ಯನಿಲ್ಲದಂತಹ ಲೋಕವಿಲ್ಲ, ಭಗವಂತನಿಲ್ಲದಂತಹ ಆತ್ಮ ಇಲ್ಲದಂತಹ ಸೃಷ್ಟಿ ಇಲ್ಲದಂತಹ ಲೋಕವಿಲ್ಲ. ಸೃಷ್ಟಿಯಲ್ಲಿ ಇರ್ತಕ್ಕಂಥದ್ದೇನು? ಆತ್ಮ, ಪರಮಾತ್ಮ, ಸೃಷ್ಟಿ. ಸೃಷ್ಟಿಯು ಕೂಡ ತತ್ವದಿಂದ ಕೂಡಿದೆ, ಆತ್ಮವೂ ಕೂಡ ತತ್ವದಿಂದ, ಆತ್ಮದಲ್ಲಿ ಧಾರಣೆ ಮಾಡಿರ್ತಕ್ಕಂಥ ದೇಹ ಕೂಡ ತತ್ವದಿಂದ ಕೂಡಿದೆ. ಭಗವಂತ ಸ್ವಯಂ ಪರಬ್ರಹ್ಮ, ಅದು ಎಲ್ಲಾ ರೀತಿಯಾದಂಥ ತತ್ವಕ್ಕೂ ಕೂಡ ಮೂಲ. ಹಾಗಿದ ಮೇಲೆ ಇರ್ತಕ್ಕಂಥದ್ದೇ ಮೂರು: ಆತ್ಮ, ಪರಮಾತ್ಮ, ಸೃಷ್ಟಿ. ಹಾಗೆಯೇ ಜನರ ಕಲ್ಯಾಣಕ್ಕೆ ನಾವು ನಿಯೋಜನೆ ಮಾಡ್ಕೊಂಡಿರ್ತಕ್ಕಂಥ ವ್ಯವಸ್ಥೆ ಕೂಡ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಲ್ವಾ? ಹಾಗೆ ಈಗ ಜನನ ಮರಣ ಎಂಬತಕ್ಕಂಥದ್ದು ನಿಶ್ಚಿತ ಇದ್ದಂತಹ ಪಕ್ಷದಲ್ಲೂ ಮನುಷ್ಯನಿಗೆ ಸ್ವತಂತ್ರ ಎಂಬತಕ್ಕಂಥದ್ದಿದೆ.
ಎಲ್ಲಿವರೆಗೆ ಮನುಷ್ಯನಿಗೆ ಮನುಷ್ಯನಿಗೆ ವಿರುದ್ಧವಾಗಿ ಕಾರ್ಯವನ್ನು, ಮನುಷ್ಯ ಮನುಷ್ಯನಿಗೆ ವಿರುದ್ಧವಾಗಿ ಕಾರ್ಯವನ್ನು ಮಾಡಿ ಮನುಷ್ಯನಿಗೆ ಹಾನಿ ಮಾಡ್ತಕ್ಕಂತಹ ಕಂಟಕ ರೂಪವಾಗಿ ಪರಿವರ್ತಿತವಾಗಲ್ಲ. ಉದಾಹರಣೆಗೆ ಆ ಮನುಷ್ಯನಿಗೆ ಏಡ್ಸ್ ಬಂತು, ಆ ದೇಹ ಕೀಟಾಣುಗಳಿಂದ ಕಲುಷಿತವಾಗ್ಬಿಟ್ಟಿದೆ. ಅದೇನ್ ಮಾಡುತ್ತೆ, ದಾರಿಯಲ್ಲಿ ಹೋದ್ರೂ ಕೂಡ ಸ್ಪ್ರೆಡ್ ಮಾಡುತ್ತೆ, ಅನ್ಯ ದೇಹಗಳನ್ನು ಹಾಳು ಮಾಡುತ್ತೆ. ಆ ಕಡೆ ಹೋದ್ರೂ ಕೂಡ ದೇಹ 100% ಆ ಸ್ಥಿತಿಗೆ ಹೋಗ್ಬಿಟ್ಟಿದೆ, ಕಲುಷಿತ ಸ್ಥಿತಿಗೆ ಹೋಗ್ಬಿಟ್ಟಿದೆ. ಹಾಗೇನಾಗ್ ಮಾಡುತ್ತೆ, ಭೂಮಿನಲ್ಲಿ ನಡೆದ್ರು ಕೂಡ ಭೂಮಿಯ ತತ್ವಗಳು ಕೂಡ, ಮಣ್ಣಿನ ತತ್ವ ಕೂಡ ಹುಳುಗಳಿಂದ ಕೀಟಾಣುಗಳಿಂದ ಕಲುಷಿತವಾಗುತ್ತೆ. ಅದಕ್ಕೆ ಏನ್ ಮಾಡುತ್ತೆ ಭಗವಂತ, ಆ ದೇಹವನ್ನ ಮುಕ್ತಾಯ ಮಾಡ್ತಾನೆ. ಯಾವ ದೇಹವನ್ನು ಮುಕ್ತಾಯ ಮಾಡ್ತಾನೆ? ಕಾಂಗ್ರೆಸ್ ಅಂತ ಇದೆ, ಈಗ ಕ್ಯಾನ್ಸರ್. ಈ ಕ್ಯಾನ್ಸರ್ ಎಂಬತಕ್ಕಂಥದ್ದು ಏನಿದೆ, ಅದು 4ನೇ ಸ್ಟೇಜು ಅಥವಾ ಅಂತಿಮ ಸ್ಟೇಜ್ ಅಂತ ಬಂದಿದಾಗ ಅವ್ರನ್ನ ಉಳಿಸೋದು ಕಷ್ಟ ಅಂತಾರೆ ಡಾಕ್ಟರ್. ವೈದ್ಯ ನಾರಾಯಣ ಹರಿ, ಅಲೋಪತಿ ಇದೆ, ಹಾಗೆಯೇ ಆಯುರ್ವೇದ ಕೂಡ ಇದೆ ಅಲ್ವಾ? ಹಾಗಿದ ಮೇಲೆ ವೈದ್ಯ ನಾರಾಯಣ ಹರಿನ ಹರಿಗೆ ಏನಾಗೋದಿಲ್ಲ ಜೀವ ಉಳಿಸೋದಿಕ್ಕೆ. ಅಂತಿಮ ಹಂತದವರೆಗೆ ದೇಹ ಹೋಗಿದೆ ಅಂದ್ರೆ ಕಲುಷಿತಗೊಂಡಿದೆ. ಅದು ಭೂಮಿಯ ತತ್ವವನ್ನು ಕೂಡ, ವಾಯುತತ್ವವನ್ನು ಕೂಡ, ಜಲತತ್ವವನ್ನು ಕೂಡ, ಆಕಾಶ ತತ್ವವನ್ನು ಕೂಡ, ಅಗ್ನಿ ತತ್ವವನ್ನು ಕೂಡ ಕಲುಷಿತಗೊಳಿಸುತ್ತದೆ ಆ ದೇಹ. ಅದಕ್ಕೆ ಅಂತಿಮ ಸ್ಥಿತಿಗೆ ಹೋಗಿದೆ. ಪ್ರಕೃತಿಗೆ ವಿರುದ್ಧವಾಗಿಯೇ ಯಾವೊಬ್ಬ ಮನುಷ್ಯ ನಿರ್ಮಾಣವಾಗ್ತಾನೆ, ಅನ್ನಕ್ಕೆ ಆಳಾಗಿ ಭೂಮಿಗೆ ಭಾರವಾಗ್ತಾನೆ ಅಂತ ಸಂದರ್ಭದಲ್ಲಿ ಪ್ರಕೃತಿ ಆ ದೇಹವನ್ನ ಕಿತ್ತುಕೊಂಡು ಒಂದು ಕಡೆ ಗುಡ್ಡೆ ಮಾಡುತ್ತೆ, ಮಣ್ಣು ಮಾಡುತ್ತೆ. ಆಗ ಆತ್ಮ ಬಿಡುಗಡೆಯನ್ನ ಹೊಂದುತ್ತೆ. ಅಂದ್ರೆ ಇಲ್ಲೇನಾಯ್ತು, ಯಾವಾಗ ಒಬ್ಬ ಮನುಷ್ಯನಿಗೆ ಸ್ವತಂತ್ರವನ್ನ ಕೊಟ್ಟಾಗ ಆ ಮನುಷ್ಯ ದೇಹದ ರೂಪದ ಜನರಿಗೆ ಕಂಟಕವಾಗ್ತಾನೆ, ಪ್ರಕೃತಿ ರೂಪದ ಪ್ರಕೃತಿಗೆ ಕೂಡ ಕಂಟಕವಾಗ್ತಾನೆ, ಹಾಗೆ ಆತ್ಮಗಳ ರೂಪದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಕಂಟಕವಾಗ್ತಾನೆ. ಆಗ ಆ ದೇಹವನ್ನು ಕಿತ್ಕೊಳ್ಳಲಾಗುತ್ತೆ. ಅಂದ್ರೆ ಅವನ ಫ್ರೀ will, ಸ್ವತಂತ್ರ ಎಂಬತಕ್ಕಂಥದ್ದೇನ ಏನಿದೆ ಅದು ಭಗವಂತ ಹರಣವನ್ನು ಮಾಡ್ತಾನೆ. ಆ ಒಂದು ಸ್ವತಂತ್ರವನ್ನ ಕಿತ್ತುಕೊಳ್ಳುವ ಕಾರಣದಿಂದ ಆ ಮನುಷ್ಯ ಸ್ವಯಂ ಇಚ್ಛೆಯಂತೆ ಆಗ ನಡೀಲಿಕ್ಕಾಗೋದಿಲ್ಲ. ಆಗ ಬಂಧನಕ್ಕೊಳಗಾಗ್ತಾನೆ, ಹಾನಿಗೆ ಒಳಗಾಗ್ತಾನೆ. ದೈವಚಿತ್ತ ಏನಿರುತ್ತೆ, ಇದು ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲವನ್ನು ಕೊಡಿ, ಕೆಟ್ಟದನ್ನು ಮಾಡಿದ್ರೆ ಕೆಟ್ಟ ಫಲವನ್ನು ಕೊಡಿ ಅಂತ ಏನು ಅಲಿಖಿತವಾದಂಥ ನಿಯಮಗಳನ್ನು ಕಾನೂನು ಏನ್ ಮಾಡಿದ್ದಾನೆ ಭಗವಂತ, ಆ ಕಾನೂನಿಗೆ ಆಗ ಒಳಪಡುತ್ತೆ. ಆಗ ಫ್ರೀ will ನಷ್ಟವಾಗುತ್ತೆ. ಯಾರು ದೇಹಗಳಿಗೆ ಹಾನಿ ಮಾಡ್ತಕ್ಕಂಥ ಸ್ಥಿತಿಗೆ ಹೋಗಿಲ್ಲ ಇನ್ನು, ಅಥವಾ ದೇಹ ಇಟ್ಕೊಂಡು ಆತ್ಮಗಳಿಗೆ ಹಾನಿ ಮಾಡ್ತಕ್ಕಂಥ ಸ್ಥಿತಿಗೆ ಹೋಗಿಲ್ಲ, ಪ್ರಕೃತಿಗೆ ಹಾನಿ ಮಾಡ್ತಕ್ಕಂಥ ಸ್ಥಿತಿಗೆ ಹೋಗಿಲ್ಲ, ಅವರೆಲ್ಲ ಭೂಮಿ ಮೇಲೆ ಇನ್ನೂ ಬದುಕಿದ್ದಾರಂತ, ಋಣ ಇದೆ, ಬದುಕಿದ್ದಾರಂತ. ಯಾರು ದೇಹಗಳಿಗೆ, ಆತ್ಮಗಳಿಗೆ ಅಥವಾ ಆತ್ಮಗಳಿಗೆ ಹಾನಿ ಮಾಡೋರು ಯಾರೋ, ಆ ತಂತ್ರ ಮಾಡೋರು ಹೋಗಿ ಹೋಗಿ ಬಂಧಿಸ್ತಾರ ಅವ್ರನ್ನ ಸುಮ್ನೆ, ಅಥವಾ ಹೋಗೋಗಿ ಯಾರು ಅವರು ತಂತ್ರ ಮಾಡಿ ಇನ್ನೊಬ್ರನ್ನ ಬಂಧಿಸಿದ್ರು ಕೂಡ ತಂತ್ರ ಮಾಡೋರ ಹತ್ರ ಹೋಗ್ತಾರೆ. ಒಳ್ಳೆ ಆತ್ಮಗಳನ್ನ, ಕೆಟ್ಟ ಆತ್ಮಗಳ ಬಗ್ಗೆ ನಾನು ಹೇಳ್ತಾ ಇಲ್ಲ. ನಮ್ಮ ಪೂರ್ವಜ ಎಷ್ಟೋ ಆತ್ಮಗಳೆಲ್ಲ ಆ ತಾಂತ್ರಿಕರ ಕೈಯಲ್ಲಿದ್ದಾವೆ, ಎಷ್ಟೆಷ್ಟೋ ಮನೆಗಳ ಆತ್ಮಗಳು. ಇಲ್ಲಿ ವಿಷಯ ಹೇಳ್ತಾರೆ, ಯಾವೊಂದು ದೇಹ ದೇಹಕ್ಕೆ ಕಂಟಕವಾಗುತ್ತೆ, ಆತ್ಮಗಳಿಗೆ ಕಂಟಕವಾಗುತ್ತೆ, ಪ್ರಕೃತಿಗೆ ಕಂಟಕವಾಗುತ್ತೆ. ಅಂತ ಸಂದರ್ಭದಲ್ಲಿ ಆ ಪಂಚತತ್ವದ ದೇಹವನ್ನ ಕಳೆದುಕೊಳ್ಳುತ್ತೆ.
ಅದರ ಅರ್ಥ ಏನು? ಪೂರ್ವ ನಿರ್ಧಾರಿತವೇ ಅಂದ್ರೆ ಹೌದು. ಆ ಕಾರಣಕ್ಕೆ ಲೆಕ್ಕಾಚಾರಕ್ಕೆ ಏನಾಗಿದೆ, ಮನುಷ್ಯ ಇಂಥದ್ದೇ ನೆರಳಲ್ಲಿ ಹುಟ್ಟಿ ಇಂಥವ್ರ ಜೊತೆ ಇಂಥ ಕಷ್ಟಗಳನ್ನ ಅನುಭವಿಸ್ತಕ್ಕಂಥದ್ದು, ಸುಖಗಳನ್ನ ಅನುಭವಿಸ್ತಕ್ಕಂಥದ್ದು. ಯಾಕೆಂದ್ರೆ ಪೂರ್ವ ಜನ್ಮದಲ್ಲಿ ಯಾರಿಗೆ ಒಬ್ಬರಿಗೆ ಸಹಕಾರಿಯಾಗಿ ನಿಂತಿದ್ರೆ, ಒಂದು ಅನುಕೂಲವನ್ನ ಮಾಡಿದ್ರೆ, ಅದು ಒಬ್ಬರಿಗೆ ತೊಂದರೆಯನ್ನ ಕೊಟ್ಟಿದ್ರೆ ಅದರ ಲೆಕ್ಕಾಚಾರಕ್ಕೋಸ್ಕರ ಆ ಜಾಗದಲ್ಲಿ ಹುಟ್ಟಿರ್ತಾರೆ. ಸಾವು ನಿರ್ಧಾರಿತ ಖಂಡಿತ. ಅಕಾಲ ಮೃತ್ಯು ಎಂಬತಕ್ಕಂಥದ್ದು ಉಂಟಾಗತ್ತಲ್ಲ, ಅದರಲ್ಲಿ ಬದಲಾವಣೆ ಆಗುತ್ತೆ ಆ ಸಂದರ್ಭದಲ್ಲಿ. ಆದರೆ ಜನನ ಮರಣ ಎಂಬತಕ್ಕಂಥದ್ದು ಪೂರ್ವ ನಿರ್ಧಾರಿತವೇ ಅಂದ್ರೆ ಹೌದು. ಇದಕ್ಕೆ ಒಂದು ಒಂದು ಉದಾಹರಣೆಯನ್ನ ಕೊಡ್ತೇನೆ. ಯಾವೊಂದು ಉದಾಹರಣೆ ಅಂತ ಅಂದ್ರೆ, ನಾರದ ಮಹರ್ಷಿಗಳು ಸಮುದ್ರ ತೀರದಲ್ಲಿ ಯಾನವನ್ನು ಅಂದ್ರೆ ಪ್ರಯಾಣವನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ. ನಾರಾಯಣ ನಾರಾಯಣ. ಆ ಸಂದರ್ಭದಲ್ಲಿ ಮರಳುಗಾಡಿನಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವರ ಕಾಲಿಗೊಂದು ಬುರುಡೆ ಸಿಕ್ಬಿಡುತ್ತೆ, ತಲೆ ಬುರುಡೆ ಸಿಕ್ಬಿಡುತ್ತೆ. ಆ ತಲೆ ಬುರುಡೆಯನ್ನ ತಗೋತಾರೆ, ಓದ್ತಾರೆ. ಅದ್ರ ಹಣೆ ಬರದಲ್ಲಿ ಇದೆ, ಹುಟ್ಟುವಾಗಲೂ ಕಷ್ಟ, ಸಾಯುವಾಗಲೂ ಕಷ್ಟ, ಸಮುದ್ರ ತೀರೆ ಮರಣ, ಕಿಂಚಿತ್ ಸ್ವರ್ಗ ಸುಖ ಅಂತ ಬರ್ದ್ಬಿಟ್ಟಿರುತ್ತೆ ಆ ಬುರುಡೆನಲ್ಲಿ. ನಾರದ ಮಹರ್ಷಿಗಳು ಓದ್ತಾರೆ. ಓದಂತ ಸಂದರ್ಭದಲ್ಲಿ ಆಗ ಅವರಿಗೆ ಅದು ಬರುತ್ತೆ, ಅಯ್ಯೋ ದೇವ್ರೆ, ಇದು ಸತ್ತು ಮಣ್ಣಾಗಿ ಈ ಮರಳೊಳಗಡೆ ಹೂತಾಕ ಆಗ್ಬಿಟ್ಟಿದೆ, ಇದಕ್ಕೆ ಕಿಂಚಿತ್ ಸ್ವರ್ಗ ಸುಖ ಅಂತ ಬ್ರಹ್ಮದೇವ ಬರ್ದಿದ್ದಾನೆ. ಬ್ರಹ್ಮದೇವನ ನಾನು ಕೇಳ್ಬೇಕು, ಬ್ರಹ್ಮದೇವ ತಪ್ಪು ಮಾಡಿದೆ, ಎಲ್ಲೂ ಸಿಗಾಕೊಳ್ಳೋದಿಲ್ಲ ಬ್ರಹ್ಮದೇವ, ಅದು ತಪ್ಪು ಮಾಡಿದೆ, ನಾನು ಅದನ್ನ ಕೇಳ್ಬೇಕು. ನಾನು ಕೇಳಕ್ ಹೋದಾಗ ಸಾಕ್ಷಿ ಏನಾರು ಕೇಳ್ಬಿಟ್ರೆ, ಆ ನೋಡಿ ಇಲ್ಲಿದೆ ಅಂತ ಹೇಳ್ಬಿಟ್ಟು ಬುರುಡೆ ತಗೋಗೋಣ ಅಂತ ಹೇಳ್ಬಿಟ್ಟು ತಗೊಂಡು ಅವರು ಕೆಪ್ಟ್ ಮಾಡ್ಕೊಂಡು ಅಂದ್ರೆ ಇಟ್ಕೊಂಡು ಹೋಗ್ತಾರೆ. ಎಲ್ಲಿ ಬ್ರಹ್ಮದೇವನ ಸ್ಥಾನಕ್ಕೆ ಹೋಗ್ತಾರೆ. ಆಗ ಕೇಳ್ತಾರೆ, ಬ್ರಹ್ಮದೇವ ನೀನ್ ಇಲ್ಲೊಂದು ಇದೊಂದು ಬರವಣಿಗೆಯನ್ನ ಬರ್ದಿದ್ದೀಯಲ್ಲ, ಹುಟ್ಟುವಾಗಲೂ ಕಷ್ಟ, ಸಾಯುವಾಗಲೂ ಕಷ್ಟ, ಸಮುದ್ರ ತೀರೆ ಮರಣ, ಆದ್ರೆ ಸತ್ತ ನಂತರ ಕಿಂಚಿತ್ ಸ್ವರ್ಗ ಸುಖ ಅಂತ. ಸತ್ತ ನಂತರ ಹೇಗಪ್ಪ ಕಿಂಚಿತ್ ಸ್ವರ್ಗ ಸುಖ ಬರುತ್ತೆ, ಇದ್ ನೋಡುದು ಮರಳುಗಾಡಲ್ಲಿ ಬಿದ್ದಿತ್ತಲ್ಲ ಅಂತ ಕೇಳಿದಾಗ, ನಾರದ ಮಹರ್ಷಿಗಳು ಕೇಳಿದಾಗ ಆಗ ಬ್ರಹ್ಮದೇವ ನಗ್ತಾ ಹೇಳ್ತಾರೆ, ಏ ನಾರದ, ನೀ ಕಿಂಚಿತ್ ಸ್ವರ್ಗ ಸುಖ ಅಂತ ನಾನು ಏನ್ ಬರ್ದಿದ್ದೀನಿ, ನೀನ್ ಸಾಕ್ಷಿಗೋಸ್ಕರ ಬುರುಡೆ ಇಲ್ಲಿಗೆ ತಂದಿಲ್ವೇ, ನನ್ನ ಎದುರಿಗೆ ನೀನ್ ತಂದಿಲ್ವೇ ಬುರುಡೆಯನ್ನ, ಇದ ಕಿಂಚಿತ್ ಸ್ವರ್ಗ ಸುಖ ಅದಕ್ಕೆ ಸಿಕ್ತಲ್ಲ ಸತ್ತ ನಂತರ, ಮರಣಾನಂತರ ಅಥವಾ ಸತ್ತ ನಂತರ ಕಿಂಚಿತ್ ಸ್ವರ್ಗ ಸುಖ ಅಂತ ನಾನು ಬರ್ದಿದ್ನಲ್ವಾ, ನೀನ್ ಸಾಕ್ಷಿಗೋಸ್ಕರ ತಂದಿದ್ದೀಯಲ್ಲ, ಯಾವ್ದಾದ್ರೂ ಬುರುಡೆ ಇಲ್ಲಿಗೆ ಬರುತ್ತೇನಪ್ಪ, ನೀನ್ ತರೋದಕ್ಕೆ ಬಂದಿದ್ದೆ, ಅದಕ್ಕೆ ಕಿಂಚಿತ್ ಸ್ವರ್ಗ ಸುಖ ಅಂತ ನಾನು ಬರ್ದಿದ್ದೀನಿ, ನಾನೇನ್ ತಪ್ಪು ಬರ್ದಿದ್ದೀನಿ ಅಂತ. ಹಂಗೆ ಹಣೆ ಬರದಲ್ಲಿ ಲಿಖಿತವಾಗಿರ್ತಕ್ಕಂಥದ್ದು. ಅಲ್ಲಿ ಇನ್ನೊಂದೇನು, ಹುಟ್ಟುವಾಗಲೂ ಕಷ್ಟ, ಸಾಯುವಾಗಲೂ ಕಷ್ಟ, ಸಮುದ್ರ ತೀರೇ ಮರಣ. ಅಂದ್ರೆ ಹಣೆ ಬರದಲ್ಲಿ ಇತ್ತು ಸಮುದ್ರ ತೀರದಲ್ಲೇ ಮರಣವನ್ನು ಹೊಂದಬೇಕಂದ್ರೆ ಸಮುದ್ರ ತೀರದಲ್ಲೇ ಅದು ಮರಣವನ್ನು ಹೊಂದಿದೆ. ಇದರ ಅರ್ಥ ಏನು, ಹುಟ್ಟತಕ್ಕಂಥ ಜನನ ಕಾಲವೂ ಕೂಡ ನಿಶ್ಚಿತ, ಮರಣ ಕಾಲವೂ ಕೂಡ ನಿಶ್ಚಿತ. ಅದ್ರ ಮಧ್ಯೆ ಆಟಗಳು ಕೂಡ ನಡೀತಾವೆ. ಅಕಾಲ ಮೃತ್ಯು ಕೂಡ ಒಬ್ಬ ಮನುಷ್ಯನ ನಿರ್ಮಾಣ ಆಗುತ್ತೆ. ನಾನು ಹೇಳಿದ ಕಾರಣಗಳಿಗೆ ಕಾರಣ, ನಾನು ಹೇಳಿದ ಕಾರಣಗಳೇನಿದೆ, ದೇಹ ಭೂಮಿಗೆ, ಜನರಿಗೆ, ಆತ್ಮಗಳಿಗೆ ಕಂಟಕವಾದಾಗ ಅಕಾಲ ಮೃತ್ಯು ನಿರ್ಮಾಣ ಆಗತ್ತದೆ. ಆಗ ಜೀವಾತ್ಮಕ್ಕೆ ಭೂಮಿ ಮೇಲೆ ಬದುಕ್ತಕ್ಕಂತಹ ಅರ್ಹತೆ ಅಥವಾ ಯೋಗ್ಯತೆ, ಸ್ಥಾನಮಾನವನ್ನು ಕೊಡೋದಿಲ್ಲ.
ಹೀಗಿದ್ದಾಗ ಏನಾಗುತ್ತೆ, ಅದು ಅಂತ್ಯವನ್ನ ಕಾಣುತ್ತೆ. ಆ ಕಾರಣಕ್ಕೆ ಹಾಗಾಗತ್ತೆ. ಅದ್ರ ಬಿಟ್ಟಂತೆ ಮಿಕ್ಕಂತೆ ಎಲ್ಲವೂ ಕೂಡ ನಿಶ್ಚಿತವಾಗಿರುತ್ತೆ. ಹುಟ್ಟತಕ್ಕಂಥ ಜನನ ಮರಣ ಇದು ಪೂರ್ವ ನಿರ್ಧಾರಿತ. ಈ ರೀತಿ ಪೂರ್ವ ನಿರ್ಧಾರಿತ ಆಗಿರೋ ಕಾರಣ ಇಂತಿಂಥ ಜನ್ಮದಲ್ಲಿ ಇಷ್ಟುಗಳನ್ನ ಕಳ್ಕೊತೇನೆ, ಮುಂದಿನ ಜನ್ಮದಲ್ಲಿ ಬರ್ತೇನೆ. ಅದಕ್ಕೆ ಯಾರ ಜಾತಕವನ್ನು ನೋಡಿದಂಥ ಪಕ್ಷದಲ್ಲಿ ಹೇಳ್ತಾರೆ ಇದಕ್ಕೆ ಯೋಗ ಇದೆ, ಬಲ ಇದೆ, ಈ ಜನ್ಮದಲ್ಲಿ ಹೀಗ್ ಮಾಡ್ತಾರೆ, ಹೀಗೆ ಹೀಗೆ ಅಂತ. ಇಲ್ಲ ಈ ಜನ್ಮದಲ್ಲಿ ಇವರು ಮೋಕ್ಷವನ್ನು ಪಡಿತಾರೆ, ಈ ರೀತಿಯಾಗಿ ಬಂದಿದ್ದಾರೆ ಅಂತ ಹೇಳ್ತಾರೆ. ಇದರ ಅರ್ಥ ಏನು? ಆ ಜಾತಕದಲ್ಲಿ ಆ ಗ್ರಹಗಳು ಗತಿಗಳು ಈ ರೀತಿಯಾಗಿ ಕೂತಿದ್ದಾಗ, ಈ ರೀತಿಯಾಗಿ ದೃಷ್ಟಿ ಇದ್ದಾಗ, ಇಂಥ ಸಂದರ್ಭದಲ್ಲಿದ್ದಾಗ, ಇಂಥ ಯೋಗಗಳು ಕ್ರಿಯೇಟ್ ಆದಾಗ ಈ ರೀತಿಯಾಗಿ ಮನುಷ್ಯ ಬದುಕ್ತಾನೆ, ಮುಂದಿನ ಜನ್ಮ ಇರುತ್ತೆ. ಇಲ್ಲ ಇವನು ಈ ರೀತಿಯಾಗಿ ಇರ್ತಕ್ಕಂಥ ಆಸ್ತಿಪಾಸ್ತಿ ಎಲ್ಲವನ್ನೂ ಕೂಡ ದಾನ ಧರ್ಮವನ್ನು ಮಾಡ್ಕೊಂಡು ಈಗಿರ್ತಾನೆ ಎಂಬತಕ್ಕಂಥ ಗ್ರಹಗತಿಗಳ ದೃಷ್ಟಿಕೋನದ ಮೂಲಕ ತೋರಿಸುವ ಕಾರಣದಿಂದ ಆಗ ಈ ಮನುಷ್ಯ ಮುಕ್ತಿಯನ್ನು ಪಡಿತಾನೆ. ಈ ರೀತಿಯಾಗಿ ಶಾಸ್ತ್ರಗಳು ಉಲ್ಲೇಖಿತವನ್ನು ನಮಗೆ ನೀಡುತ್ತವೆ. ಅದರರ್ಥ ಜನನ ಮತ್ತು ಮರಣ ಎಂಬತಕ್ಕಂಥದ್ದು ನಿಶ್ಚಿತ. ಜಾತಕದಲ್ಲಿ ಕಂಡು ಬರುತ್ತೆ ಅಂತ ಅಂದ್ರೆ ಈ ರೀತಿಯಾಗಿ ಅವಧಿಯನ್ನು ಮಾಡ್ಕೊಂಡ ನಂತರ ಆತ್ಮ ಏನಿದೆ ತನ್ನ ಮೂಲ ಸ್ವರೂಪವನ್ನು ಪಡ್ಕೊಂಡು ತನ್ನ ಮೂಲ ಸ್ಥಿತಿಯನ್ನು ಒಳ್ಳೆ ಕಾರ್ಯವನ್ನು ಮಾಡಿದ್ರೆ ಹೋಗುತ್ತೆ, ಕೆಟ್ಟ ಕಾರ್ಯವನ್ನು ಮಾಡಿದ್ರೆ ಇನ್ನೂ ಕೂಡ ನರಕದಲ್ಲಿ ಬಿದ್ದು ಸಾಯ್ತಾ ಇರುತ್ತೆ ಅಥವಾ ಸಮಸ್ಯೆಯನ್ನ ಅನುಭವಿಸ್ತಾ ಇರುತ್ತೆ ಅಂತ ಅರ್ಥ. ಹೀಗೆ ಜನನ ಮತ್ತು ಮರಣ ಕಾಲವನ್ನ ಭಗವಂತ ಅವಶ್ಯವಾಗಿ ನಿಶ್ಚಿತ ಮಾಡಿರ್ತಾನೆ. ಇಲ್ಲಿ ಗಮನಿಸತಕ್ಕಂಥದ್ದೊಂದು ಏನು, ಸೃಷ್ಟಿ, ಆತ್ಮ, ಪರಮಾತ್ಮ, ಈ ಮೂರು ಭಗವಂತನ ರೂಪವೇ ಮನುಷ್ಯರಾಗಿದ್ದಾರೆ. ಎಲ್ಲಿವರೆಗೆ ಶುದ್ಧವಾಗಿ ಜಾಗೃತವಾಗ್ತಾರೆ ಆಗ ನಾನು ಅಹಂ ಬ್ರಹ್ಮಾಸ್ಮಿ ಅಂತ ತಿಳಿತಾರೆ. ಎಲ್ಲಿವರೆಗೆ ಶುದ್ಧವಾಗೋದಿಲ್ಲ, ಜಾಗೃತವಾಗೋದಿಲ್ಲ. ಶುದ್ಧವಾಗೋದಂದ್ರೆ ಏನು? ತಪ್ಪು, ಹಾನಿಕಾರಕ ಕಾರ್ಯಗಳು, ಅಧರ್ಮ ಇತ್ಯಾದಿ ಇದೆಲ್ಲವನ್ನು ಬಿಡ್ತಕ್ಕಂಥದ್ದು, ತನ್ನನ್ನು ತಾನು ಸತ್ಯ ನ್ಯಾಯ ಧರ್ಮದಿಂದ ಮೈಗೂಡಿಸಿ ನಡೆದುಕೊಳ್ತಕ್ಕಂಥದ್ದು, ಎಂಥದ್ದೇ ಸಂದರ್ಭದಲ್ಲೂ ಕೂಡ ಮೈಗೂಡಿಸಿ ಧಾರ್ಮಿಕವಾಗಿ ನಡೆದುಕೊಳ್ತಕ್ಕಂಥದ್ದು. ಈ ರೀತಿ ನಡ್ಕೊಂಡಂತಹ ಪಕ್ಷದಲ್ಲಿ ಅವನು ಅಹಂ ಬ್ರಹ್ಮಾಸ್ಮಿ ಎಂಬತಕ್ಕಂಥದ್ದು ತನ್ನ ಮೂಲ ಸ್ಥಿತಿಯನ್ನ ಕಂಡುಕೊಳ್ತಾನೆ ಮನುಷ್ಯ. ಈ ರೀತಿಯಾಗಿ ಅಂಶವನ್ನು ತಿಳಿಬಹುದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನ ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮಂತ್ರ ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಸಂಕಲ್ಪ ಮಾಡಿ ಹಾಕಿ ತಂತ್ರಮಂತ್ರ ಬಾಧೆಯನ್ನು ಅನ್ಯವಾಗಿ ಮಾಡ್ತಾ ಇದ್ರೆ ಅದು ಅವಶ್ಯವಾಗಿ ಹಿಂದಿರುತ್ತೆ. ಲೆಕ್ಕಾಚಾರ ಇದ್ರೂ ಕೂಡ ತಟಸ್ಥಗೊಳ್ಳುತ್ತೆ. ಆದ್ರೆ ನೀವು ಧಾರ್ಮಿಕ ಕಾರ್ಯವನ್ನು ಮಾಡಬೇಕು, ನಿಮಗೆ ದೋಷಗಳೇನಿದೆ ಅಂತ ತಿಳ್ಕೋಬೇಕು, ಯಾರಿಗೆ ನಿಮ್ಮ ಮನೆಯಲ್ಲಿ ದೋಷ ಇದೆ ಅಂತ ತಿಳ್ಕೋಬೇಕು. ಅದಕ್ಕೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸಿ ನಾನು ಕೂಡ ಮಾಡ್ತೇನೆ. ಧಾರ್ಮಿಕವಾಗಿದ್ದಂಥ ಪಕ್ಷದಲ್ಲಿ ಅಂತ ಪರಿಶೀಲನೆಗೆ ಅವಕಾಶ ಇರುತ್ತೆ. ನಿಮ್ಮಲ್ಲೇ ಇನ್ನೂ ಬದಲಾವಣೆಗೆ ಅವಕಾಶ ಬಂದಿಲ್ಲ, ಪರಿಹಾರಕ್ಕೆ ಅವಕಾಶ ಬಂದಿಲ್ಲ ಅಂದ್ರೆ ಇಲ್ಲೂ ಕೂಡ ನಾನು ಕೂಡ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಇದ್ಯಾವುದು ಮಾಡೋದಿಲ್ಲ. ನನಗೆ ಗೊತ್ತಾಗುತ್ತೆ. ಆಗ ನಿಮ್ಮಲ್ಲಿ ಧಾರ್ಮಿಕತೆ ಇದ್ರೆ ಬದಲಾಗ್ತಕ್ಕಂಥ ಸಂದರ್ಭ ಬಂದಿದ್ರೆ ನಾನು ಮಾಡ್ಕೊಡ್ತೇನೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವರ್ಗಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ ಆತ್ಮ ಸಮಸ್ಯೆ ನಿವಾರಣೆಗೆ ಯಾವುದು ಆಸ್ಪತ್ರೆ ಕಾಯಿಲೆ, ಯಾವುದು ಆತ್ಮದ ಕಾಯಿಲೆ, ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ, ಅದನ್ನು ನೋಡಿ. ಆಸ್ಪತ್ರೆ ಕಾಯಿಲೆ ಆದ್ರೆ ಆಸ್ಪತ್ರೆಯಲ್ಲಿ ತೋರಿಸಿ, ಆತ್ಮದ ಕಾಯಿಲೆ ಆದ್ರೆ ಧೂಪದ ಪೌಡರು ಶಾಸ್ತ್ರ ಪರಿಶೀಲನೆ ಮಾಡಿಕೊಂಡು ದೋಷ ಇತ್ಯಾದಿಗಳಿದ್ದಂತಹ ಪಕ್ಷದಲ್ಲಿ ಅದನ್ನ ನಿವಾರಣೆಯನ್ನು ಮಾಡ್ಕೊಳ್ಳೋ ಹಂತದಲ್ಲಿ ಪರಿಹಾರ ಮಾಡ್ಕೊಳ್ಳಿ. ಆತ್ಮಗಳಿದ್ದಂಥ ಪಕ್ಷದ ಕರ್ಮ ಲೆಕ್ಕಾಚಾರ ಬಂದಿರ್ತಾ, ಇನ್ನಿತರ ಕಾರಣದಿಂದ ಬಂದಿರ್ತಾ ಅಂತ ಸಂದರ್ಭದಲ್ಲಿ ಎಲ್ಲ ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ಹುಳ್ಕಲ್ ನೋವಿನ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಹುಳ್ಕಲ್ ನೋವಿಗೆ ಔಷಧಿ ಲಭ್ಯ ಇದೆ. ಅದರ ನಿವಾರಣೆಗೆ ಆಯುರ್ವೇದಿಕ್ ಔಷಧಿ ಅಂತ ಕೇಳಿ ಗಿಡಮೂಲಿಕೆ. ಹಾಗೆಯೇ 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಗ್ರಹ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಅದರ ಸದುಪಯೋಗವನ್ನು ಪಡಿಬೋದು. ಯಂತ್ರ ಮಂತ್ರ ತಂತ್ರ ಇಂಥದ್ದೇನು ಮಕ್ಕಳಿಗೆ ಕಟ್ಟೋದು ಬೇಕಾಗಿಲ್ಲ. ಬಾಲಗ್ರಹ ಮಾತ್ರೆ ಹಾಕೋದು ಕೂಡ ಬೇಕಾಗಿಲ್ಲ. ಆ ರೀತಿಯಾಗಿ ದೋಷಗಳಿದ್ದಂಥ ಪಕ್ಷ 12 ವರ್ಷದಲ್ಲಿ ಬಂದು ಬಾಲಗ್ರಹದ ಸಮಸ್ಯೆಗಳು ಬಂದಿರ್ತವೆ ಆಯಾ ವರ್ಷಕ್ಕೆ ಅದರ ನಿವಾರಣೆ ಆಗುತ್ತೆ. ಔಷಧಿಯನ್ನು ಹಾಕಿ ಮೂರ್ಛೆ ಹೋಗಿರ್ತಕ್ಕಂಥ ಮಕ್ಕಳು ಕೂಡ ಎದ್ಕೊರ್ತಕ್ಕಂಥ ಶಕ್ತಿ ಈ ಒಂದು ಔಷಧಿಗೆ ಇದೆ. ಇದರ ಸದುಪಯೋಗವನ್ನು ಪಡಿಬೋದು. ನೇರ ಭೇಟಿಗೆ ಅವಕಾಶ ಇದ್ದರೆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.